Hi friends, welcome to Tulaja vlog channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಸ್ವಲ್ಪ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ನಿನ್ನೆನೇ ಹಾಕಬೇಕಾಗಿತ್ತು ವಿಡಿಯೋ, ಹಾಕೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿದ್ದಾರೆ ನೋಡಿ. ನಾನು ಮಾಡಿಲ್ಲ ಇವತ್ತು, ನಮ್ಮ ಮನೆಯವರೇ ಮಾಡಿದ್ದಾರೆ. ಪೂಜೆ ಎಲ್ಲ ಮಾಡಿ ಆಯಿತು. ಈಗ ನಾನು ನೈವೇದ್ಯ ಮಾಡಬೇಕು. ಅವ್ರು ಪೂಜೆ ಮುಗಿಸಿದ್ರು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಕೆ ಇಲ್ಲಿ ನೀರು ಕಾಯಕ್ಕೆ ಇಟ್ಟೀನಿ, ಬೇಳೆ ಹಾಕಬೇಕು, ಈ ಕಡೆ ಚಾಕ್ ಇಟ್ಟೀನಿ. ನಿನ್ನೆ ಸ್ವಲ್ಪ ಓಡಾಡಿ ಸುಸ್ತಾದಾಗಾಯಿತು, ಹಾಗಾಗಿ ಸ್ವಲ್ಪ ಲೇಟಾಗಿದ್ದು. ಧ್ವನಿನೂ ಸ್ವಲ್ಪ ಚೇಂಜ್ ಆಗ್ಬಿಟ್ಟೈತೆ. ಸುಸ್ತಾದ್ರೆ ಮನುಷ್ಯಗೆ ಎಲ್ಲ ಚೇಂಜ್ ಆಗ್ಬಿಡ್ತೈತಿ, ಧ್ವನಿ, ಮನುಷ್ಯನ ಬಾಡಿ, ಇದ್ದೂರ್ದು ಕೆಲಸ ಮಾಡೋ ರೀತಿ ಅಲ್ವಾ? ಬನ್ನಿರಿ, ಸ್ವಲ್ಪ ಬೇಗ ಫಸ್ಟ್ ಜಲ್ದಿ ಹೋಳ್ಗೆ ಮಾಡ್ಕೊಂಬಿಡ್ಬೇಕು. ಹೋಳಿಗೆ ಮಾಡಿ ನೈವೇದ್ಯ ಮಾಡಬೇಕು. ಇವರು ಎಷ್ಟು ನಾನು ವಿಡಿಯೋ ಮಾಡಿದ್ರು ಇವರು ಮೊಬೈಲ್ದಾಗ ಹಾಡು ಹಚ್ಚೋದು ಮಾತ್ರ ಬಿಡಲ್ಲ. ಎಂದ ನನಗೆ ಕಾಪಿ ರೈಟ್ ಬರುತ್ತೋ ಗೊತ್ತಿಲ್ಲ ಫೋನಿಗೆ. ನಮ್ಮಲ್ಲಿ ಹಿರಿಯರು ತುಂಬ ಒಂದು ಉತ್ತಮವಾದ ಒಂದು ಅರ್ಥಗಳನ್ನ ಹೇಳ್ಯಾರ. ಅದೇನಪ್ಪ ಅಂತಂದ್ರೆ, ಕೋಡಿ ಉಳ್ಳಾಕೂತ್ರ ಪರ್ಯಾಣ ಉಡಿತು, ಬಗಸಿ ಬಾಳೆಹಣ್ಣು ತಿಂದ ಮಗ ಹಡದ್ರ ಕಿಸಗಾಲ್ ಮಗ ಹುಟ್ಟಿತು, ಆಮೇಲೆ ನೀನೊಂದು ಬಗದರ ದೈವ ಒಂದು ಬಗದಿತ್ತು. ಇಂಥ ಅರ್ಥಗಳು ಸುಮ್ಮನೆ ಮಾಡಿಲ್ಲ ನೋಡ್ರಿ. ಅಲ್ಲ, ನಾನು ಏನು ಅಂದ್ಕೊಂಡೆ, ಏನು ಹೇಳಕ್ಕೆ ಹೊಂಟೀನಿ ಅಂತ ವಿಚಾರ ಮಾಡತ್ತೀರನ, ಹೇಳ್ತೀನಿ ಕೇಳ್ರಿಲಿ. ನಾನು ಅಂದ್ಕೊಂಡೆ, ನಿನ್ನೆ ರಾಯರ ಫೋಟೋ ಬಂದೈತಿ ಮನೆಗೆ, ಹಬ್ಬದ ದಿನ ಬಂದದ, ಭಾಳ ಚಲೋ ಐತಂತೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ನಾಳೆಗೆ ಅಮಾಸೆ ಐತಿ ಅಂತ ಹೇಳ್ಬಿಟ್ಟು ಇನ್ನೂ ಖುಷಿ ಆಯಿತು. ಹಾಗೆ ಅಮಾಸೆ ದಿನ ಇವತ್ತು ನಾನು ಹೋಳ್ಗೆ ಮಾಡಿ ಆಮೇಲೆ ದೇವ್ರಿಗೆ ನೈವೇದ್ಯ ಮಾಡಬೇಕು, ದೇವ್ರಿಗೆ ಒಂದು ಪೂಜೆನ ಚಂದ ಮಾಡಬೇಕು ಅಂತ ಭಾಳ ಮನಸ್ಸಿಂದ ಆಸೆಯಿಂದ ಮುಂಜಾನೆ ಎದ್ದು ಇಷ್ಟೆಲ್ಲ ಬ್ಯಾಳಿಗೆ ಹಾಕಿ ಎಲ್ಲ ಸಡಗರ ಸಂಭ್ರಮ ಮಾಡಿಕೊಂಡು ಮನೆ ಒರೆಸಿ ತೊಳೆದು ಅಷ್ಟು ಚಂದ ರಂಗೋಲಿ ಹಾಕಿ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಬ್ಯಾಳಿ ಕುದಿಸ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಹಿಟ್ಟನಾದ ಇಟ್ಟು ಅನ್ನ ಮಾಡಿ ಎಲ್ಲ ರೆಡಿ ಮಾಡೀನಿ ರೀ. ಪೂರ್ತಿ ಅಂದ್ರೆ ಪೂರ್ತಿ ಎಲ್ಲ ರೆಡಿ ಮಾಡೀನಿ. ಇನ್ನೇನು ಹೂರ್ಣ ರುಬ್ಕೊಂಡು ಹೋಳ್ಗೆ ಮಾಡ್ಬೇಕಷ್ಟೆ. ಏನಾಗ್ಬೇಕು ಹೇಳ್ರಿ ನನ್ನ ಕತೆ ಮುಂದೆ? ಅಷ್ಟೇ ಖತಮ್, ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಗೊತ್ತಲ್ಲ ಹೆಣ್ಮಕ್ಳ ಪರಿಸ್ಥಿತಿ, ತಿಂಗಳ ಟೈಮ್ ಏನೈತೆ ನೋಡ್ರಿ, ಭಾಳ ಖರಾಬ್ ಐತಿ. ಮೇನ್ ಹಬ್ಬದ ಟೈಮ್ಗೆ ಬರ್ತೈತಿ, ಯಾವ್ದಾರು ಪೂಜೆ ಮಾಡ್ಬೇಕನ್ನಾಗ ಬರ್ತೈತಿ, ಮನ್ಯಾಗ ಏನಾದ್ರು ಒಂದು ಫಂಕ್ಷನ್ ಇಡಾಕತ್ತಂದ್ರೆ ಬರ್ತದೆ, ಒಂದು ಎಲ್ಲಿಗಾರ ಅರ್ಜೆಂಟ್ ಊರಿಗೆ ಹೋಗ್ಬೇಕಂದ್ರೆ ಬರ್ತದೆ. ಇಂಥ ಟೈಮ್ ಮೇನ್ ಟೈಮ್ದಾಗೆ ಬರ್ತೈತೆ ನಮ್ಮ ಹೆಣ್ಮಕ್ಳಿಗೆ. ಇವಾಗ ಹೆಂಗೆ ಆತದಂದ್ರೆ ಪಿತ್ತ ನೆತ್ತಿಗೇರಿ ರೋಡ್ ಮೇಲೆ ಕಲ್ಲು ತೊಗೊಂಡು ತಲೆಗೆ ಹೊಡ್ಕೊಳ್ಳೋ ನನಗೆ ಆತಿರ್ತೈತೆ ನನಗೆ ಖರೇನೆ. ಅಲ್ಲ, ಎಷ್ಟು ಆಸೆ ಪಟ್ಟು ಬ್ಯಾಳಿಗೆ ಹಾಕಿನಿ, ದೇವ್ರ ನೈವೇದ್ಯ ಮಾಡ್ಬೇಕು, ರಾಯರ ಪೂಜೆ ಮಾಡ್ಬೇಕು, ಅವ್ರಿಗೆ ನೈವೇದ್ಯ ಹಿಡಿಬೇಕು, ಇವತ್ತು ಹೋಳ್ಗೆ ಮಾಡಿ ಅಂತ ಹೇಳ್ಬಿಟ್ಟು ರಾಯರು ನನಗೆ ಇನ್ನೂ ಅವಕಾಶನೇ ಕೊಡೋವಲ್ರು. ಎಷ್ಟೊಂದು ಆಸೆ ಮಾಡತ್ತೀನ ಅಲ್ಲ, ಮನೆಗೆ ಬರುವಂಥ ಅವಕಾಶ ಕೊಟ್ಟರು, ನನ್ನ ಮನ್ಯಾಗ ಇಟ್ಟು ಪೂಜೆ ಮಾಡುವಂಥ ಅವಕಾಶ ಕೊಟ್ಟರು, ಒಂದು ನೈವೇದ್ಯ ಮಾಡೋ ಅವಕಾಶ ಕೊಡಬಾರ್ದ? 10 ನಿಮಿಷ ಬ್ಯಾಡ್ರಿ, ಒಂದು ಅರ್ಧ ತಾಸು ನಂಗೆ ಟೈಮ್ ಕೊಟ್ಟಿದ್ರೆ ನನ್ನ ಕೆಲಸನೇ ಮುಗಿದೋಗ್ಬಿಡ್ತಿತ್ತು, ನೈವೇದ್ಯನೇ ಆಗಿ ಹೋಗ್ಬಿಡ್ತಿತ್ತು. ಅರ್ಧ ಟೈಮ್, ಅರ್ಧ ತಾಸಲ್ಲ, ಬ್ಯಾಳಿಗೆ ಬೆಲ್ಲ ಹಾಕೀನಿ, ಖತಮ್ ನನ್ನ ಟೈಮ್ ಅಲ್ಲಿಗೆ ಬಂದು.
ಏನು ಮಾಡೋದು ಹೇಳ್ರಿ ಮುಂದೆ ಹಿಂಗಾದ್ರೆ. ಹಾಗಾಗಿ ಹೋಳ್ಗೆ ಮಾಡಿದೆ, ಆದರೆ ನೈವೇದ್ಯ ಮಾಡೋಕ್ಕಾಗಲಿಲ್ಲ. ಹೋಳ್ಗೆ ನಾವೇ ಮಾಡಿ ಉಂಡ್ರೆ ಅದು ಮನ್ಸಿಗೆ ಸಮಾಧಾನನೇ ಅಂತ. ಅದೊಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಯ್ತು ನೋಡ್ರಿ. ಇನ್ನೇನು ನೈವೇದ್ಯ ಹಿಡಿದಿದ್ರು ಅದೊಂದು ನನಗೆ ಭಾಳ ಖುಷಿ ಅನ್ನಿಸ್ತಿತ್ತು. ಅದೊಂದು ಆಗ್ಲಾರ್ಕ ಹಿಂಗೆ ಅನ್ನಿಸ್ತು. ಮತ್ತೇನು ಮಾಡಲಿ, ಮನ್ಸಿಗೆ ಬೇಜಾರಾದಾಗೆಲ್ಲ ನಾನೊಂದು ಕೆಲಸ ಮಾಡ್ತೀನಿ. ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ. ಕೆಲವೊಬ್ರು ಮನ್ಸಿಗೆ ಬೇಜಾರಾದಾಗ ಊಟ ಬಿಡೋದು, ಶಟ್ಕೊಂಡು ಮಲ್ಕೊಳ್ಳೋದು, ಬೇಜಾರಾಯ್ತು ಅಂದ್ರೆ ತುಂಬ ಹೊಚ್ಕೊಂಡು ಮಲ್ಕೊಳ್ಳೋದು, ಅಥವಾ ಸುಮ್ಮನೆ ಹೋಗಿ ಒಂಟೆ ಕುಂದ್ರೋದು, ಈ ಥರ ಕೆಲಸಗಳೆಲ್ಲ ಮಾಡ್ತಾರೆ. ನಾನು ಮಾಡೋ ಕೆಲಸಗಳನ್ನ ನಿಮ್ಗೇನು ಗೊತ್ತನ್ರಿ? ನನಗೇನಾದ್ರು ಬೇಜಾರಾಯ್ತಂದ್ರೆ ಮನ್ಯಾಗ ಎಲ್ಲಿ ಏನೈತಿ, ತಿನ್ನಕ್ಕೆ ಏನೈತಿ, ಎಲ್ಲಿ ಏನಿಟ್ರೆ ಎಲ್ಲ ಹುಡುಕ್ಯಾಡಿ ತಿನ್ನೋದು, ಖಾಲಿ ಮಾಡೋದು, ಅದನ್ನೆಲ್ಲ ಮಾಡಿ ಆಯಿತು. ಇನ್ನು ಸಾಯಂಕಾಲ ಮತ್ತೆ ಮನಸ್ಸು ಸಮಾಧಾನ ಆಗಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡೀನಿ ರೀ, ಪಾನಿಪುರಿ ತೊಗೊಂಬರಕ್ಕೆ ಹೇಳೀನಿ. ಭಾಳ ಆಸೆ ಪಾನಿಪುರಿ ತಿನ್ನೋದು ಬೇಜಾರಾದಾಗ. ಏನು ಮಾಡೋದು, ಹೆಣ್ಮಕ್ಳ ಚಟ ಹಂಗಿರ್ತೈತಿ, ಏನೂ ಮಾಡೋಕ್ಕಾಗೋದಿಲ್ಲ. ಹಂಗಾಗ್ಬಿಟ್ಟು ಅದಕ್ಕೆ ಪಾನಿಪುರಿ ತೊಗೊಂಬ ನಮ್ಮ ಮನೆಯವ್ರು ಏನು ಮಾಡಿದ್ರು, ಹೋಳ್ಗೆ ಉಂಡು ಸಾಕಾಗಿಲ್ಲ, ಪಾನಿಪುರಿ ಬೇರೆ ತಿಂತಿ ಏನಂತಂದರು. ಮನಸ್ಸಿಗೆ ಹೋಳ್ಗೆ ಮಾಡಿದಕ್ಕೆ ಬೇಜಾರಾಗೈತಿ, ಅದು ಉಂಡ್ರೆ ಸಮಾಧಾನ ಆಗಲಿಲ್ಲ ನನಗೆ. ಹಾಗಾಗಿ ಪಾನಿಪುರಿ ತಿಂದ್ರೆ ಸಮಾಧಾನ ಆಗ್ತದೆ ಅಂತ ಹೇಳ್ಬಿಟ್ಟು ಪಾನಿಪುರಿ ತೊಗೊಂಬರಕ್ಕೆ ಹೇಳೀನಿ ರೀ. ಇನ್ನೇನು ಪಾನಿಪುರಿ ತಂದ ಮೇಲೆ ಮತ್ತೆ ನಿಮ್ಗೆ ಸಿಗ್ತೇನಂತ. ಇವತ್ತು ನಾನು ಪಾನಿಪುರಿ ಪಾರ್ಟಿ ಮಾಡೋದು ಪಕ್ಕಾ. ಹೋಳ್ಗೆ ಮಾಡಿ ನೈವೇದ್ಯ ಹಿಡಿದಿಲ್ಲ ಅನ್ನೋ ಬೇಜಾರದಲ್ಲಿ ಇವತ್ತು ಪಾನಿಪುರಿ ತಿಂದ್ಬಿಡೋದು. ಒಟ್ಟು ಕಾರಣ ಒಂದು ಏನಾರು ಇಟ್ಕೊಂಡು ತಿನ್ನೋ ಕೆಲಸ ಮಾಡೋದು ಅಷ್ಟೇ. ಅಂತೂ ಇಂತೂ ಮನೆಗೆ ಪಾನಿಪುರಿ ಬಂತು ನೋಡ್ರಿ. ನೋಡ್ತಿದ್ದಂಗೆ ಬಾಯಲ್ಲಿ ನೀರು ಜುಳು ಜುಳು ಹರ್ಯಾಕತ್ತವ. ನನ್ನ ಬಾಯಿ ನೋಡಿಬಿಟ್ಟು ಇನ್ನೂ ತಿಂದೇ ಇಲ್ಲ, ಉಗುಳು ನುಂಗ್ತಿಲ್ಲ ಅಂತ ಭಯಾಗತ್ತಿದ್ರು. ಅದನ್ನು ಅದೇನೋ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಪಾನಿಪುರಿ ನೋಡಿದ್ರೆ ಹಂಗೆ ಆಗ್ತೈತಿ ಇದು. ಬಾಯಾಗ ನೀರು ಹಂಗೆ ಸುರಿತಿರ್ತಾವೆ. ಮತ್ತು ಈ ಪಾನಿಪುರಿಯಾಗ ಏನು ಅಡಗಿಸಿಟ್ಟಾರ ಅನ್ನೋದು ತಿಳಿದಿಲ್ಲ. ಪ್ರತಿಯೊಬ್ಬರು ಪಾನಿಪುರಿ ಅಂದ ತಕ್ಷಣ ಬಾಯಾಗ ನೀರು ತಾನ ಸುರಿತಾವೆ ತೆಳಗೆ. ಪಾನಿಪುರಿ ನೋಡ್ತಿದ್ದಂಗೆ ತಿನ್ನೋ ಆಸೆ ತಡ್ಕೊಳಕ್ಕೆ ಆಗೋವಲ್ದು. ಫಸ್ಟ್ ತಿಂದು ಖಾಲಿ ಮಾಡ್ಬೇಕನ್ನೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಯಾಕಂದ್ರೆ ತಿಂದ್ರೂ ಭಾಳ ದಿನ ಆಗಿತ್ರಿ, ಭಾಳ ದಿನ ತಿಂದಿರಲಿಲ್ಲ. ಅದು ಒಂದು ಆಸೆ. ಈ ಸಿಕ್ಕಿರೋ ಚಾನ್ಸ್ ಬಿಡಬಾರ್ದು, ಮಿಸ್ ಮಾಡ್ಕೋಬಾರ್ದು ಅಂತೇಳಿ ಇದೊಂದು ನೆಪ ಮಾಡ್ಕೊಂಡು ಒಟ್ಟು ಪಾನಿಪುರಿ ತರಿಸ್ಕೊಂಡೆ ನೋಡ್ರಿ. ಬರ್ರಿ ಎಲ್ಲರೂ ಪಾನಿಪುರಿ ಪಾರ್ಟಿ ಮಾಡೋಣಂತ ಇವತ್ತು. ಅನ್ಕೊಂಡಿದ್ದು ಆಗ್ಯದಂದ್ರೆ ಇವತ್ತು ಫಸ್ಟ್ ಜೀವನದಾಗ ಖುಷಿ ಪಡ್ಬೇಕ್ರಿ. ಖುಷಿಯಾಗಿ ಇವತ್ತು ಎಂಜಾಯ್ ಮಾಡಿಬಿಡುದ್ರಿ ಪಾನಿಪುರಿದು. ಪಾನಿಪುರಿ ಎಲ್ಲ ತಿಂದು ಆದಮೇಲೆ ನಾನು ಹಾಗೆ ಫ್ರೆಂಡಿಗೆ ಮೆಸೇಜ್ ಹಾಕಿದ್ದೆ, ಮಾತಾಡ್ಕೊಂಡು ಮಾತಾಡಿದೆ ಸ್ವಲ್ಪ ಮೆಸೇಜೆಲ್ಲ. ಆಮೇಲೆ ಅವರು ಇದಕ್ಕೆ ಹೋಗಿದ್ರು, ಜಾತ್ರೆಗೆ ಹೋಗಿದ್ರು. ಇದು ಹತ್ರ ಆಂಧ್ರ ಸೈಡು. ಅದನ್ನು ಸ್ವಲ್ಪ ಜಾತ್ರೆ ಮಾಡಾತಿದ್ರಲ್ರಿ ಅವರಲ್ಲಿ. ದೇವ್ರ ಮೆರವಣಿಗೆಲ್ಲ ಹೊಂಟಿತ್ತಂತ. ನನಗೆ ಸ್ವಲ್ಪ ವಿಡಿಯೋ ಮಾಡಿಬಿಟ್ರು, ದೇವರ ದರ್ಶನ ನಿಮಗೂ ಆಗಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಹಂಗೆ ನಾನು ಏನು ಮಾಡಿದೆ, ಆಕೆ ನನಗೆ ದರ್ಶನ ಕೊಟ್ಟಾಳ, ತೋರ್ಸಾಳ ದೇವ್ರದ್ದು. ಹಂಗೆ ನೀವು ಕೂಡ ಈ ದೇವ್ರ ದರ್ಶನ ಮಾಡಿರಿ, ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ, ಈ ದೇವ್ರ ಆಶೀರ್ವಾದ ನಿಮ್ಮ ತಲೆ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರ್ಸಾಕತ್ತೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಉತ್ತಮವಾದ ಮಾಹಿತಿಗಳನ್ನು ನಿಮ್ಮ ತುಳಜಾ ಬ್ಲಾಗ್ ಚಾನಲಲ್ಲಿದೆ, ಹೋಗಿ ನೀವು ಕೂಡ ನೋಡ್ಬೋದು.